ಮಳೆ ಇರಲಿ ಚಳಿ ಇರಲಿ ಕಾಯಕವ ಬಿಡರು, ಮನುಕುಲದ ಹಸಿವು ನೀಗಿಸುತ್ತಿರುವ ಅನ್ನದಾತರು, ಹಸಿರು ನಂಬಿ ಉಸಿರಾಡುತ್ತಿರುವ ಕರ್ಮಯೋಗಿ ರೈತರಿಗೆ ನಮಸ್ಕಾರ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರುವಂತಹ ಚಾನೆಲ್ Farmers Frame. ನಿಜವಾಗ್ಲೂ ರೈತರು ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ರೈತ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸೋಣ ಬನ್ನಿ.
ಸೊ ರೈತ ಬಂಧುಗಳೇ, ನಮ್ ಜೊತೆ ಇದ್ದಾರೆ ಮಾದನಾಯಕನಹಳ್ಳಿಯ ಡಾಕ್ಟರ್ ದೇವರಾಜು ಸರ್ ಅವರು. ಸರ್ ನಮಸ್ಕಾರ.
ನಮಸ್ತೆ
ಸರ್, ಈಗ ಎಷ್ಟೋ ರೈತರು ಮಣ್ಣಿನ ಪರೀಕ್ಷೆನ ಮಾಡ್ಸಲ್ಲ, ಎಷ್ಟೋ ಜನ ಮಾಡಿಸ್ತಾರೆ. ಅದರಿಂದ ಆಗುವ ಅನುಕೂಲಗಳೇನು? ಈ ಮಣ್ಣಿನ ಪರೀಕ್ಷೆ ಮಾಡಿಸ್ಲೇಬೇಕಲ್ವಾ? ಅದು ಅದರಿಂದ ಇಳುವರಿ ಜಾಸ್ತಿ ಬರುತ್ತಾ ಹೇಗೆ?
ಸರ್. ಮಣ್ಣಿನ ಪರೀಕ್ಷೆ ಮಾಡಿದ್ರೆ ಅತಿ ಹೆಚ್ಚಾಗಿ ವ್ಯವಸಾಯ ಮಾಡ್ಬೋದು, ಮತ್ತೆ ಆದಾಯ ಬರುತ್ತೆ, ಫಲವತ್ತಾಗಿ ಗಿಡ ಬೆಳೀತದೆ ಚೆನ್ನಾಗಿ.
ಹ್ಮ್. ಹಾ. ಹ್ಮ್.
ಆ ಬೆಳೀದ್ರಿಂದ ನಮ್ಗೆ ಲಾಭದಾಯಕವಾಗಿ ಬರ್ತಾ ಇರ್ತದೆ.
ಹಾ ಹಾ.
ಮಣ್ಣು ಪರೀಕ್ಷೆ ಮಾಡಲಿಲ್ಲ ಅಂದ್ರೆ ಕೊಟ್ಟಿಗೆ ಗೊಬ್ಬರ ಹೊಡಿತಾರೆ ಕೆಲವರು, ಕೆಲವರು ರಾಸಾಯನಿಕ ಹಾಕ್ತಾರೆ, ಅದು ಬರ್ತದೆ.
ಹ್ಮ್.
ಕಾಯಿ ಬಿಡೋ ಟೈಮಲ್ಲಿ ಹುಳ ಹೊಡಿತದೆ.
ಹ್ಮ್.
ಈ ಮಣ್ಣಿನ ಪರೀಕ್ಷೆ ಮಾಡಿದಾಗ ಫಲವತ್ತಾಗಿ ಕಾಯಿ ಚೆನ್ನಾಗಿ ಬರ್ತದೆ.
ಎಷ್ಟೋ ಜನ ರೈತರು ಪಾರಂಪರಿಕವಾಗಿ ಬಂದಂತ ಕೃಷಿಯನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ಐಡಿಯಾ ಇರಲ್ಲ ಮಣ್ಣಿನ ಪರೀಕ್ಷೆ ಏನಕ್ಕೆ ಮಾಡಿಸ್ಬೇಕು ಅಂತ. ಈಗ ಫಲವತ್ತ ಮಣ್ಣಲ್ಲಿ ಎಷ್ಟು ಲವಣಾಂಶಗಳಿದೆ ಎಷ್ಟು ಇಲ್ಲ ಅಂತ ಗೊತ್ತಾಗುತ್ತೆ ಅಲ್ವಾ ಮಣ್ಣಿನ ಪರೀಕ್ಷೆ ಮಾಡಿ?
ಸರ್, ಮಣ್ಣಿನ ಪರೀಕ್ಷೆ ಮಾಡಿದಾಗ ನಮ್ಗೆ ಏನ್ ಗೊಬ್ಬರ ಹಾಕ್ಬೇಕು, ಆ ಗೊಬ್ಬರ ಆ ಭೂಮಿಗೆ ಯಾವ ತರ ಹಾಕಿದ್ರೆ ಯಾವ ತರ ನೀರಿನ ಸಮಸ್ಯೆಯೋ ಇಲ್ಲ ಗೊಬ್ಬರದ ಸಮಸ್ಯೆ ಅಂತ ಗೊತ್ತಾಗುತ್ತೆ.
ಹ್ಮ್. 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 ಹ್ಮ್.
ನಾವು ಅವರು ಪರೀಕ್ಷೆ ಮಾಡಿದಾಗ ಗೊತ್ತಾಗುತ್ತೆ, ನಮ್ಗೆ ಹೇಳ್ತಾರೆ ಈ ತರಕ್ಕೆ ಈ ತರ ಹಾಕೊಡಿ, ಈ ನಿಮ್ಮ ಭೂಮಿ ಚೆನ್ನಾಗ ಫಲವತ್ತಾಗ್ತದೆ ಅಂತ ಹೇಳಿದಾಗ ನಾವು ಅವ್ರು ಹೇಳ್ದ ಮಾಡಿದಾಗ ಅತಿ ಆದಾಯ ತೆಗಿಬೋದು, ಫಲವತ್ತಾಗಿ ಗಿಡ ಬರ್ತದೆ.
ಹ್ಮ್. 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 ಹಾ ಸರ್, ಈಗ ನಾವು ಮಂಡ್ಯ ಡಿಸ್ಟಿಕ್ ಅಲ್ಲಿ ನೋಡಿದಾಗ ಎಲ್ಲಿ ಸರ್ ಮಾಡ್ತಾರೆ ಮಣ್ಣಿನ ಪರೀಕ್ಷೆ?
ಸರ್, ಮಂಡ್ಯದಂದ್ರೆ ಕೃಷಿ ಇಲಾಖೆಯಲ್ಲೂ ಮಾಡಿಸ್ತಾರೆ, ಅದು ಟೈಮಿಂಗ್ಸ್ ಲೇಟ್ ತಗೋತಾರೆ.
ಹ್ಮ್. ಹ್ಮ್.
ಮಂಡ್ಯ VC ಫಾರಂಗೆ ಹೋದ್ರೆ ಡಾಕ್ಟರ್ ಅತಿಬಾ ಮೇಡಮ್ ಅಂತಿದ್ದಾರೆ, ಮಣ್ಣಿನ ಪರೀಕ್ಷಾ ಕೇಂದ್ರ ಡಾಕ್ಟರ್ ಪದವಿಲಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅವರು ತಾವು ಕೊಟ್ಟರೆ 3 ದಿವಸದಲ್ಲಿ ಪರೀಕ್ಷೆ ಮಾಡಿ ನಮ್ಗೆ ಮಾಹಿತಿ ಕೊಡ್ತಾರೆ.
ಹ್ಮ್.
ಅದ್ರ ಮುಖಾಂತರ ಬಂದು ನಮ್ಮ ಜಮೀನಿಗೆ ಏನ್ ಹಾಕ್ಬೋದೋ ಅದನ್ನ ಹೇಳ್ಕೊಟ್ಟಾಗ ತಂದು ಮಾಡಿದ್ರೆ ನಮ್ಗೆ ಭೂಮಿ ಚೆನ್ನಾಗೂ ಇರ್ತದೆ, ಗಿಡನೂ ಚೆನ್ನಾಗ್ ಬರ್ತದೆ.
ಹ್ಮ್. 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 ಓಕೆ. ಸೊ ರೈತ ಬಂಧುಗಳೇ, ನೀವೇನಾದ್ರೂ ಮಂಡ್ಯ ಡಿಸ್ಟಿಕ್ ನವರಾಗಿದ್ರೆ, ಮಂಡ್ಯ ಜಿಲ್ಲೆಯವರಾಗಿದ್ರೆ ನೀವು ಮಂಡ್ಯದಲ್ಲಿರುವಂತಹ ತೋಟಗಾರಿಕೆ ಇಲಾಖೆಗೂ ಕೂಡ ಭೇಟಿ ಕೊಡ್ಬೋದು. ಇಲ್ಲ ಅಂದ್ರೆ VC form ಅಲ್ಲಿರುವಂತ ಏನು ಡಾಕ್ಟರ್ ಇದಾರಲ್ಲ ಅವರು ಕೂಡ ಭೇಟಿ ಮಾಡಿದ್ರೆ ನಿಮ್ಗೆ ಮಣ್ಣಿನ ಪರೀಕ್ಷೆಯ ಸಂಪೂರ್ಣ ಮಾಹಿತಿ ನಿಮ್ಗೆ ಗೊತ್ತಾಗುತ್ತೆ. ಸರ್, ಈಗ ಮಣ್ಣಿನ ಪರೀಕ್ಷೆ ಮಾಡ್ಸೋಕೆ ಅವರೇ ಏನಾದ್ರು ಬರ್ತಾರಾ ಅಥವಾ ನಾವೇ ತಗೊಂಡ್ ಹೋಗ್ಬೇಕಾ ಸರ್?
ಅದು ಕೆಲವೊಂದ್ರಲ್ಲಿ ಕ್ಯಾಂಪ್ ಹಾಕ್ತಾರೆ, ಆ ಕ್ಯಾಂಪ್ ಅಲ್ಲಿ ನಾವು ಸಿಕ್ಕಿದ್ರೆ ಮಾಡಿಸ್ಕೋಬಹುದು, ಇಲ್ಲ ಅಂದ್ರೆ ಅವ್ರ ಕ್ಯಾಂಪ್ ಕಾಯೋಕ್ಕಿಂತ ನಮ್ಗೆ ಅವತ್ತೇ ನಮ್ ಪರೀಕ್ಷೆ ಕಂಡುಹಿಡಿಬಹುದು ಅಂದ್ರೆ ಒಂದು ವಾರದಲ್ಲಿ ನಮ್ಗೆ ಮಾಹಿತಿ ಕೊಡ್ತಾರೆ.
ಹ್ಮ್. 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 ಮಣ್ಣನ್ನ ಪರೀಕ್ಷೆ ಮಾಡೋಕೆ ನಾವು ತಗೊಳ್ತೀವಲ್ಲ ಮಣ್ಣು, ಯಾವ್ಯಾವ ಕಡೆಯಿಂದ ತಗೋಬೇಕು, ಯಾವ್ದ್ ರೀತಿ ತಗೋಬೇಕು?
ಸರ್, ನಮ್ ಜಮೀನು 4 ಮೂಲೆಯಲ್ಲೂ ತೆಗಿಬೇಕು, ಒಂದು ಅರ್ಧ ಅಡಿಯಿಂದ ಕೆಳಕ್ಕೆ 4 ಮೂಲೆಯಲ್ಲೂ 4 ತಾವು ತೆಗಿಬೇಕು.
ಹ್ಮ್. ಹ್ಮ್. ಹ್ಮ್.
ಅದನ್ನ ಒಂದು ಗುಡ್ಡೆ ಮಾಡ್ಕೋಬೇಕು.
ಹ್ಮ್.
ಒಂದು ಗುಡ್ಡೆ ಮಾಡಿ 4 ಭಾಗ ಮಾಡ್ಬೇಕು.
ಹ್ಮ್.
4 ಭಾಗ ಮಾಡಿ ಒಂದು ಭಾಗದ ನಾವು ತಾವು ಪರೀಕ್ಷೆ ಕೇಂದ್ರಕ್ಕೆ ಕೊಡ್ಬೇಕದ ಆ ಮಣ್ಣನ್ನ.
ಹ್ಮ್. ಹ್ಮ್. ಹ್ಮ್.
ನಾವು ಒಂದೇ ಕಡೆ ತಗೋಬಾರ್ದು, ಯಾಕೆಂದ್ರೆ ಒಂದ್ ಕಡೆ ಒಂದ್ ತರ ಇದ್ರೆ ಇನ್ನೊಂದ್ ಕಡೆ ಇನ್ನೊಂದ್ ತರ ಇರ್ತದೆ.
ಹ್ಮ್. ಹ್ಮ್.
ಅದಕ್ಕೋಸ್ಕರ ನಾವು 4 ಕಡೆನೂ ಮಣ್ಣು ತಗೋಬೇಕು.
ಹ್ಮ್.
ನಮ್ಮ ಜಮೀನು ನಾಲ್ಕು ಕಡೆ ತಗೊಂಡಾಗ ನಮ್ಗೆ ಎಲ್ಲಾ ಕಡೆನೂ ಸಪೋರ್ಟ್ ಸಿಗ್ತದೆ.
ಹ್ಮ್. ಹ್ಮ್. ಸರ್, ಈಗ ಕೆಲವೊಂದಿಷ್ಟು ಜನ ಹೇಳ್ತಾರೆ ಈ ನೆರಳು ಇರೋ ಕಡೆ ತಗೋಬಾರ್ದು ಅಥವಾ ಬದು ಇರೋ ಕಡೆ ತಗೋಬಾರ್ದು, ಆ ತರ ಏನಾದ್ರು ಇದೆಯಾ?
ಸರ್, ಅದು ಅವ್ರು ಹೇಳೋದು ಕರೆಕ್ಟೇ.
ಹಾ.
ನಳ್ಳಿರೋರು ತಗೋಬಾರ್ದು. ಯಾಕೆಂದ್ರೆ ನಳ್ಳು ಅಂತಂದ್ರೆ ಅಲ್ಲಿ ಸತ್ತೆ ಮರದ್ದು ಎಲ್ಲ ಬಿದ್ದಿ ಗೊಬ್ಬರ ಅಲ್ಲಿ ಬಿದ್ದಿರ್ತದೆ.
ಹಾ ಹಾ.
ಹಂಗಾಗಿ ಮತ್ತೆ ತ್ಯಾವಾಂಶ ಅಲ್ಲೂ ತೆಗಿಬಾರ್ದು.
ಹ್ಮ್.
ಮತ್ತೆ ನಾವು ಗೊಬ್ಬರ ಹಾಕಿರ್ತೀವಿ ನೋಡಿ, ಆ ಗೊಬ್ಬರ ತಾವು ತೆಗಿಬಾರ್ದು.
ಹ್ಮ್. ಹ್ಮ್.
ನಾವು ಫಲವತ್ತಾಗಿ ಮಾಡ್ಬೇಕು ಅಂತ ನೀಟಾಗಿ ಇರೋ ಜಾಗದಲ್ಲಿ ಯಾವುದೇ ಒಂದು ಮರ ಗಿಡ ಇರಬಾರ್ದು, ತೇವಾಂಶ ಇರಬಾರ್ದು.
ಹ್ಮ್. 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 ಹ್ಮ್.
ಅಂತ ಜಾಗದಲ್ಲಿ ತಕೊಂಡ್ರೆ ನಮ್ಗೆ ಆ ಮಾಹಿತಿ ಕರೆಕ್ಟಾಗಿ ಸಿಗ್ತದೆ.
ಹ್ಮ್. ಸರ್, ಈಗ ನಾವು ತಗೊಂಡ್ ಹೋದ ತಕ್ಷಣನೇ ಅಲ್ಲಿ ಯಾವ ತರ ಟೆಸ್ಟಿಂಗ್ ಮಾಡ್ತಾರ ಅವರು?
ಸರ್, ಅದು ನಮ್ಮ ಜಮೀನು RTC ಕೊಡ್ಬೇಕು, ಮತ್ತೆ ನಮ್ಮ ನೇಮ್ ಬರಿಬೇಕು, ನಮ್ಮ ತಗೋದ್ ಮಣ್ಣು ಮತ್ತೆ ನೀರಿಗೆ ನಮ್ಮ ಹೆಸರು ಹಾಕ್ಬಿಟ್ಟು ಒಂದು 3 ದಿವಸ ಬಿಟ್ಕೊ ಬನ್ನಿ ಅಂತಾರೆ.
ಹ್ಮ್. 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 ಹ್ಮ್.
ಬಟ್ ಆ 3 ದಿವಸದ ಹೋಗುವಷ್ಟರಲ್ಲಿ ರೆಡಿ ಆಗಿರ್ತದೆ.
ಹ್ಮ್.
ಇಂಥದ್ದು ರಿಪೋರ್ಟ್ ಕೊಡ್ತಾರೆ ಅವರು, ನಮಗೆ ಫುಲ್ ರಿಪೋರ್ಟ್ ಕೊಡ್ತಾರೆ.
ಹ್ಮ್.
ಆ ರಿಪೋರ್ಟ್ ಮುಖಾಂತರ ಅವ್ರು ಕೇಳಿದ್ರೆ ಏನೇನು ಸಮಸ್ಯೆ ಇದೆ ಅಂದಾಗ ಅವ್ರು ಹೇಳ್ಕೊಡ್ತಾರೆ, ಈ ತರಕ್ಕೆ ಈ ತರ ಮಾಡಿ ಅಂತ.
ಹ್ಮ್. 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 ಹ್ಮ್.
ಆ ಬಂದ್ ಮಾಡಿದಾಗ ನಮ್ಮ ಭೂಮಿ ಅದು ಆಬದಾಯ್ತದೆ.
ಹಾ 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 ಓಕೆ. ಅಂದ್ರೆ ಅವ್ರು ನಮ್ಗೆ ಈ ನಿಮ್ಮ ಭೂಮಿಲಿ ಇದು ಕಡಿಮೆ ಇದೆ ಅಂತ ಹೇಳ್ತಾರೆ, ಇಲ್ಲ ಇದು ಜಾಸ್ತಿ ಇದೆ ಅಂತ ಹೇಳ್ತಾರೆ.
ಹೌದು, ಹೇಳ್ತಾರೆ.
ಅವ್ರು ಏನ್ ಡೈರೆಕ್ಷನ್ ಮಾಡ್ತಾರೆ ಆ ಡೈರೆಕ್ಷನ್ ಅಲ್ಲಿ ನಾವು ಮುಂದುವರೆದ್ರೆ ರೈತರು
ಮುಂದುವರೆದ್ರೆ ನಮ್ಮ ರೈತರು ಮುಂದುವರಿಬೋದು, ಮತ್ತೆ ಆದಾಯನೂ ತೆಗಿಬೋದು.
ಹಾ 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 ಓಕೆ. ಅಂದ್ರೆ ರೈತರೀಗ ಸುಮ್ನೆ ಪಾರಂಪರಿಕವಾಗಿ ಬಂದಂತ ಕೃಷಿಯನ್ನ ಮಾಡೋದಕ್ಕಿಂತ ಈ ತರ ವೈಜ್ಞಾನಿಕವಾಗಿ ಇಂಪ್ರೂವ್ಮೆಂಟ್ ಆಗ್ಬೇಕು ಅಂದ್ರೆ ಇದೆಲ್ಲಾನು ಮಾಡ್ಲೇಬೇಕು.
ಇದೆಲ್ಲ ಮಾಡಿದ್ರೆ ಒಬ್ಬ ರೈತನಾಗಿ ಹೆಸರು ಮಾಡ್ಬೋದು, ಹಣನೂ ಬರ್ತದೆ, ಹೆಸರು ಆಗುತ್ತೆ.
ಹಾ. ಹಾ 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 ಓಕೆ. ರೈತ ಬಂಧುಗಳೇ, ನೋಡ್ಬೋದು ನಾವು, ನೀವು ಬರೀ ಕೃಷಿಯನ್ನ ಮಾಡ್ತಾ ಇದೀವಿ ನಾವು ರೈತರು ನಾವು ರೈತರು ಅಂತ ಹೋದ್ರೆ ಆಗಲ್ಲ. ಇಲ್ಲಿ ಸ್ವಲ್ಪ ನಾಲೆಡ್ಜ್ ಅನ್ನ ಯೂಸ್ ಮಾಡ್ಕೊಂಡು, ಇಲ್ಲಿ ಸ್ವಲ್ಪ ಬುದ್ಧಿವಂತಿಕೆನ ಯೂಸ್ ಮಾಡ್ಕೊಂಡು ನೀವು ಇರುವಂತ ಸವಲತ್ತುಗಳನ್ನ ಸೌಕರ್ಯಗಳನ್ನ ಯೂಸ್ ಮಾಡ್ಕೊಳ್ಳಿ. ಸೊ ಮಣ್ಣಿನ ಪರೀಕ್ಷೆ ಇದೇನು ತುಂಬಾ ಕಷ್ಟ ಅಲ್ವಲ್ಲ ಸರ್?
ಕಷ್ಟ ಏನಿಲ್ಲ.
ಹಾ.
ಅಂದ್ರೆ ಏನು, ನಮ್ಮ ಚನಿಕೆ ತಕೊಂಡು ಗುದ್ಲಿಲಿ ಅಲ್ಲಿ ಒಂದು ಅರ್ಧ ಅಡಿ ಅಷ್ಟು ಮಣ್ಣು ನಾಲ್ಕು ಕಡೆ ತಕೊಂಡು ತಕೊಂಡು ಒಂದು ತಕ ಹಾಕೊಂಡು ಅದನ್ನ ನಾವು 4 ಭಾಗ ಮಾಡಿ 4 ಭಾಗದಲ್ಲಿ ಒಂದು ಭಾಗ ಮಾಡ್ಕೊಂಡು ಅದನ್ನ ತಗೋದ್ರೆ ಪರೀಕ್ಷೆ ಮಾಡ್ತಾರೆ.
ಹ್ಮ್. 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 ಹ್ಮ್.
ನಮ್ ಕಷ್ಟ ಅನ್ನೋದೇನಿಲ್ಲ. ಆ ಕೆಲಸ ಆರಾಮಾಗಿ ಒಬ್ಬನೇ ಮಾಡ್ಬೋದು, ಆಳುಗಳ ಸಮಸ್ಯೆ ಬೇಕಿಲ್ಲ, ನಾವೇ ತಗೋಬೋದು ಅದು.
ಹ್ಮ್. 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 ಓಕೆ ಸರ್, ಎಷ್ಟು ನಿಮಿಷ ಆಗ್ಬೋದು ಸರ್? ಒಂದ್ 10 ನಿಮಿಷದಲ್ಲಿ ಮುಗ್ದೋಗ್ಬಿಡುತ್ತಲ್ವಾ?
ಸರ್, 10 ನಿಮಿಷದಲ್ಲಿ ಮುಗೋಗುತ್ತೆ.
ಹಾ ಹಾ ಹಾ.
ನಾವು ಗಂಟಾರ್ಗಟ್ಲೆ ನುಡಿಯಲ್ಲ. ಬಟ್ ಅಂದ್ರೆ ಭೂಮಿ ಒಣಗಿರ್ಬೇಕು, ಮಳೆ ಊದಾಗ ತೆಗಿಬೇಡ್ದು.
ಹಾ. ಹ್ಮ್.
ಒಣಗಿರೋ ಭೂಮಿಲಿ ಮಾತ್ರ ತಗೊಂಡು ಹೋಗ್ಬೇಕದ,
ಹ್ಮ್ ಹ್ಮ್ ಹ್ಮ್. ಓಕೆ, ಈ ಮಳೆಗಾಲದಲ್ಲಿ ತಗೋಬಾರ್ದು ಮಣ್ಣಿನ.
ಮಳೆಗಾಲದಲ್ಲಿ ತೆಗಿಬಾರ್ದು.
ಹಾ ಹಾ. ಯಾವ ಬೇಸಿಗೆ ಟೈಮಲ್ಲಿ ಮಾಡ್ಸಿದ್ರೆ ಚೆನ್ನಾಗಿರುತ್ತೆ?
ಬೇಸಿಗೆ ಟೈಮಲ್ಲಿ ಮಾಡಿಸೋ ಚಂದನೇ, ಮಳೆ ಒಂದ್ ವಾರ ಇಲ್ಲ ಆದ ಟೈಮಲ್ಲಿ ಅದನ್ನ ತಗೋಗಿ ನಳ್ಳಿಗೆ ಮಣ್ಣ ತಗೋ ಒಣೆ ಹಾಕ್ಬಿಟ್ಟು ಒಂದ್ 2 ದಿವಸ ಬಿಟ್ಟು ತಗೋದ್ರು ನಡೀತದೆ.
ಹಾ. ಹಾ. ಹ್ಮ್. ಹಾ ಹಾ ಓಕೆ. ಅಂದ್ರೆ ಈಗ ಅದನ್ನ ತಗೊಂಡು ಮಣ್ಣನ್ನ ನೆರಳಿಗೆ ಒಣಗಿಸ್ಬೇಕಾ? ಹಾ
ಒಣಗಿಸ್ಬೇಕು. ಒಣಗಿಸಿದಾಗ ನೀಟಾಗಿ ಗೊತ್ತಾಗುತ್ತೆ.
ಹಾ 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 ಓಕೆ. ಇಲ್ಲಿ ಕೊಡ್ತೀವಿ, ಅದಕ್ಕೆ ಏನಾದ್ರು ಫೀಸ್ ಏನಾದ್ರು ಇರುತ್ತಾ ಸರ್?
ಅದು ಫೀ ಇದೆ, ನೀರ್ಗಿಷ್ಟು ಅಂತಿದೆ, ಮಣ್ಗಿಷ್ಟು ಅಂತಿದೆ.
ಹ್ಮ್. ಹ್ಮ್. ಹ್ಮ್.
ಅವರು ಡೇಟ್ ಹಾಕಿ ಅಮೌಂಟ್ ಇಸ್ಕೊಂಡು 3 ದಿವಸ ಬಿಟ್ಕೊಂಡು ಹೋದ್ಮೇಲೆ ನಮ್ಗೆ ರಿಪೋರ್ಟ್ ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಅದಕ್ಕೆಲ್ಲ ಇಲ್ಲಿಗೆ ಏನಾದ್ರು ಬಂದ್ ಹೇಳ್ತಾರಾ ಏನು?
ಇಲ್ಲ ಇಲ್ಲ, ಇಲ್ಲಿ ಬಂದು ಹೇಳಲ್ಲ.
ಹ್ಮ್.
ಬಟ್ ಅನಿರೀಕ್ಷಿತ ಏನಾರ ಈ ರೂಟ್ ಬರ್ಬೇಕು ಅಂತಂದಾಗ ಬಂದಾಗ ಮಾಹಿತಿ ಕೊಡ್ತಾರೆ.
ಹ್ಮ್.
ಬಟ್ ಆ ಒಬ್ಬ ರೈತರಿಗೋಸ್ಕರ ಬರಲ್ಲ.
ಹಾ ಹಾ.
ಬಟ್ ಎಲ್ಲಾ ರೈತರು ಒಂದು ಸಮಸ್ಯೆ ಅಂದಾಗ ಅಧಿಕಾರಿಗಳು ಬಂದೇ ಬರ್ತಾರೆ.
ಹಾ ಹಾ.
ಒಬ್ಬನು ರೈತರಿಗೋಸ್ಕರ ಬರಲ್ಲ.
ಹಾ ಹಾ.
ಎಲ್ಲಾ ರೈತರು ಹೋಗಿ ನಮ್ಗೆ ಹಿಂಗ್ ಬರ್ಬೇಕು, ನಮ್ ತೋಟದಲ್ಲಿ ಏನ್ ಸಮಸ್ಯೆ ಇದೆ ಅಂತ ಹೇಳಿದಾಗ ಆ ಅಧಿಕಾರಿಗಳು ಬಂದು ಮಾಹಿತಿ ಕೊಡ್ತಾರೆ.
ಹ್ಮ್. ನೀರಿನ ಪರೀಕ್ಷೆ ಇಂಪಾರ್ಟೆಂಟ್ ಆಗಿದ್ರೆ?
ಎರಡು ಇಂಪಾರ್ಟೆಂಟ್, ಬಟ್ ನೀರಿಂದ ಸಮಸ್ಯೆ ಏನು ಅಂತ ಬರಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಅದನ್ನು ಮಾಡಿಸ್ಬೇಕು, ಮಣ್ಣು ಮಾಡಿಸಿದ್ರೆ ನಮ್ಗೆ ಒಂದು ನೀರಲ್ಲಿ ಏನ್ ಕಂಡಿಡ್ದು ಮಣ್ಣಲ್ಲಿ ಏನ್ ಕಂಡಿಡ್ದು ಅಂತ ಗೊತ್ತಾಗುತ್ತೆ.
ಹಾ ಹಾ ಹಾ.
ಅದು ಎರಡು ಮಾಡಿಸ್ಕೋಬೇಕು, ಒಂದು ಮಾಡಿಸ್ಬಾರ್ದು, ಒಂದು ಬಿಡಬಾರ್ದು.
ಹಾ ಹಾ.
ಎರಡು ಮಾಡಿಸ್ಕೊಂಡಾಗ ನಮ್ಗೆ ರೈತರಿಗೆ ಒಂದು ಅನುಕೂಲ.
ಸರ್, ನೀರನ್ನ ಎಷ್ಟು ಲೀಟರ್ ತಗೊಂಡೋಗ್ಬೇಕಾಗತ್ತೆ ಸರ್?
ಅರ್ಧ ಲೀಟರ್ ಸಾಕು, ಅರ್ಧ ಲೀಟರ್ ಸಾಕು.
ಸಾಕಾಗತ್ತೆ. ಅರ್ಧ ಲೀಟರ್ ಆದ್ರೆ ಸಾಕು.
ಇದು ಒಂದು ಅರ್ಧ ಕೆಜಿ ಮಣ್ಣಾರು ಸಾಕು, ನೀರು ಅರ್ಧ ಲೀಟರ್ ಸಾಕು, ಸಾಕಷ್ಟು
ಹಾ. ಅಷ್ಟು ಸಾಕು. ಹಾ ಹಾ ಹಾ. ಸೊ ಮಣ್ಣಿನ ಪರೀಕ್ಷೆಯಿಂದ ರೈತರು ಆರಾಮಾಗಿ ಪರೀಕ್ಷೆ ಮಾಡಿಸ್ಕೊಂಡು ಆದಾಯ ಮಾಡ್ಬೋದು ಹಂಗ?
ಸರ್. ಪಕ್ಕ 100ಕ್ಕೆ 100.
ಹಾ.
ಯಾಕೆಂದ್ರೆ ಈಗ ಗೌರ್ಮೆಂಟು ಒಂದು ರೈತರಿಗೆ ಒಂದು ಅನುಕೂಲ ಆಗ್ಲಿ ಅಂತಾನೆ ಇವೆಲ್ಲ ಸ್ಕ್ಯಾನ್ ಮಾಡಿ ಎಲ್ಲಾ ತರನು ರೈತರ ಸಮಸ್ಯೆ ಸರಿ ಹೋಗ್ಲಿ ಅಂತಾನೆ ಅಧಿಕಾರಿ ಫಿಕ್ಸ್ ಮಾಡವ್ರೆ.
ಹ್ಮ್. ಹ್ಮ್. ಹಾ ಹಾ.
ಆ ಉದ್ದೇಶಕ್ಕೋಸ್ಕರನೇ ಮಾಡ್ತಾ ಇರೋದು. ಮಾಡಿರುವಂತ ಭೂಮಿಲಿ ಅತಿ ಫಲವತ್ತಾಗಿ ಬರ್ತಾ ಇದೆ.
ಹ್ಮ್. ಹ್ಮ್.
ನಾವು ಮಾಮೂಲಿ ನಾವು ಕಾಲದಿಂದ ನಮ್ಮ ತಂದೆ ಕಾಲದಿಂದ ನಾವೇನು ಗೊಬ್ಬರ ನಾಟಿ ಗೊಬ್ಬರ ಅಂತ ಬರ್ತಿದ್ದೋ ಅವತ್ತು ಈಗ ಒಂದು 30-40 ವರ್ಷದಿಂದ ಯೂರಿಯಾ ಅಂತ ಗೌರ್ಮೆಂಟೇ ಬಿಡ್ತು.
ಹ್ಮ್.
ಇವತ್ತು ಯೂರಿಯಾ ನಿಲ್ಸು ಅಂತ ಹೇಳ್ತಾವ್ರೆ, ನಿಲ್ಸು ಅಂತ ಹೇಳ್ತಾ ಇದ್ದಾರೆ.
ಹ್ಮ್. ಹಾ ಹಾ ಹಾ. ಹ್ಮ್.
ಈಗೇನಪ್ಪ ನಾವು ಕೊಟ್ಟಿಗೆ ಗೊಬ್ಬರನೇ ಹೊಡಿಬೇಕು.
ಹ್ಮ್.
ಸಾವಯವ ಗೊಬ್ಬರಲ್ಲೇ ಹಾಕೊಂಡು ಕೊಟ್ಟಿಗೆ ಗೊಬ್ಬರ ಹೊಡೆದ್ರೆ ಒಂದು ಸ್ವಲ್ಪ ಫಸ್ಟ್ ಐಟಮು ಕಮ್ಮಿ ಬರ್ತದೆ ಫಲ.
ಹ್ಮ್. ಹ್ಮ್. ಹ್ಮ್.
ನೆಕ್ಸ್ಟ್ ಟೈಮ್ಗೆ ಏನಾಗುತ್ತೆ ಅಂತಂದ್ರೆ ಈ ಏನ್ ಯಥಾ ಹೆಚ್ಚೆ ಬರ್ತಿದೋ ಅದೇ ಸೆಮ್ಟು ಬರ್ತದೆ.
ಹ್ಮ್. ಹ್ಮ್. ಹ್ಮ್.
ಈಗ ನಾವು ಎಲ್ಲ ಸಾವಯವ ಇದಕ್ಕೆ ಇಂಗ್ಲಿಷ್ ಗೊಬ್ಬರಕ್ಕೆ ಅಡಿಕ್ಟ್ ಆಗ್ಬಿಟ್ಟಿವಿ.
ಹಾ ಹಾ ಹಾ.
ಎಲ್ಲಾ ರೈತರು ಅಷ್ಟೇ, ಹೋಗಿ ಎರ್ಚ್ ಬಿಡೋದು, 3 ತಿಂಗಳ ಬೆಲೆ ಬಂತು ಅಂತ ಅದು ಎಲ್ಲ ಕ್ರಿಮಿನಾಶಕ ಕೀಟನಾಶಕ ಅಂತ ಎಲ್ಲ ಸುತ್ತಾಯ್ತಾ ಇದೆ.
ಹೌದು. ಹಾ. ಹೌದು.
ಅದೇ ಈಗ ನಮ್ಮ ತಂದೆ ಕಾಲದಲ್ಲಿ ಬೆಳೀತಿರುವಂತ ರೈತರುಗಳು ಹೆಂಗೆ ಹಟ್ಟಿ ಮುಟ್ಟಿಯಾಗಿದ್ರು, ಇವತ್ತು ಯಾವ ತರ ಇದ್ದಾರೆ ಇಂಗ್ಲಿಷ್ ಗೊಬ್ಬರ ತಿಂದಿ ತಿಂದಿ.
ಹ್ಮ್. ಹೌದು. ಹ್ಮ್. ಹೌದು ಹೌದು.
ಆ ತರ ಮಾಡಿದ್ರೆ ಕೊಟ್ಟಿಗೆ ಗೊಬ್ಬರನೇ ಮೇಯ್ನು.
ಹ್ಮ್. ಹ್ಮ್.
ಬಟ್ ನಾವು ಅದನ್ನ ಅಡಿಟ್ ಬಿಟ್ಬಿಟ್ಟಿವಿ ಈಗ.
ಹ್ಮ್. ಹ್ಮ್. ಹ್ಮ್.
ಮೊದ್ಲೇ ಅಡಿಟ್ ಆಗಿದ್ದು, ಬಟ್ ಈಗ ಯೂರಿಯಾ ಗೌರ್ಮೆಂಟೇ ಯೂರಿಯಾ ಹೊಡೀತು, ಇವು ಇದಾಕಿ 3 ತಿಂಗಳು ಚೆನ್ನಾಗ್ ಬರ್ತದೆ, ಬೇಗ ಬರ್ತದೆ ಅಂತ ಯಾವಾಗ ಪ್ರಚಾರ ಮಾಡಿದ್ರು ಜನ ಅದಕ್ಕೆ ಅದರಿಂದ ಈಚೆಗೆ ಬರಕ್ ಆಯ್ತಾ ಇಲ್ಲ.
ಹ್ಮ್. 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 ಓಹೋ ಓಕೆ. ಸೊ ಅಂದ್ರೆ ರೈತರು ಇಲ್ಲಿ ರಾಸಾಯನಿಕಗಳನ್ನ ಬಳಸಿ ಬಳಸಿ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟವ್ರೆ.
ಅಡಿಟ್ ಆಗಿರೋದ್ರಿಂದ ನಾವು ಸಾವಯವ ಗೊಬ್ಬರಕ್ಕೆ ಎಲ್ಲಾ ತಿಪ್ಪೆ ಗೊಬ್ಬರಗಳನ್ನ ಬೇರೆ ಬೇರೆಯವ್ರು ಮಾರ್ಕೊತಾ ಇದ್ದಾರೆ.
ಹಾ. ಹ್ಮ್ ಹ್ಮ್.
ತನ್ನ ಹೊಲಕ್ಕೆ ಇಂಗ್ಲಿಷ್ ಗೊಬ್ಬರ ಹಾಕೋಕ್ ಕೂತವ್ರೆ.
ಹ್ಮ್ ಹ್ಮ್.
ಹಂಗಾಗಿ ಭೂಮಿ ಹೋಯ್ತಾ ಇದೆ, ಹಾಳಾಗಿ ಹೋಯ್ತಾ ಇದೆ.
ಹಾ ಹಾ ಹಾ. ಬಂಧುಗಳೇ, ನಾವೀಗ ಒಂದು ಏನು ಗುದ್ಲಿ ಆಗಿರ್ಬೋದು, ಒಂದ್ ಸಲಿಕೆ ಆಗಿರ್ಬೋದು, ಅದನ್ನ ತಗೊಂಡು ಒಂದ್ ಯಾವ್ದಾದ್ರು ಒಂದ್ ಚಿಕ್ಕದು ನಿಮ್ಗೆ ಸರಳವಾಗಿ ಎತ್ಕೊಂಡು ಹೋಗುವಂತ ಒಂದು ಬುಟ್ಟಿಯನ್ನ ತಗೊಂಡ್ರೆ ಸಾಕು. ಇದು ಯಾವ್ದಾದ್ರು ಕೂಡ ನಡೆಯುತ್ತೆ. ಕೇವಲ ಒಂದ್ 5 ನಿಮಿಷದಲ್ಲಿ ನಾವು ಹೋಗಿ ಅದನ್ನ ಕವರ್ ಅಲ್ಲಿ ಮೇಲ್ಗಡೆ ಹಾಕಿ ವಿಂಗಡಣೆ ಮಾಡೋದ್ರಿಂದ ಒಂದ್ 5 ನಿಮಿಷಕ್ಕೆಲ್ಲ ನಡೀತದಲ್ವ ಸರ್?
ಹೌದು ಹೌದು, 5 ನಿಮಿಷದಲ್ಲಿ ಇಲ್ಲಿ ನಮ್ಮ ನಾಲ್ಕ ಕಡೆ ಮಣ್ಣು ತಗೊಂಡು ಅದನ್ನು ಒಂದ್ ತಕ್ ತಗೋಕ್ಕೋಸ್ಕರ ಈ ಬುಟ್ಟಿ ತಗೊಳ್ಳೋದು.
ಯಾವ್ದು ಈಸಿ ಇರುತ್ತೆ ಅದನ್ನ ತಗೊಂಡು. ಹ್ಮ್. ಹಾ. ಹ್ಮ್.
ನಾವು ಅಲ್ಲಿಗೆ ಚಗಾಪು ತಗೋದಾಗ ಒಂದು ಕೆಜಿ ಕವರ್ ತಗೊಂಡು ಅದ್ರಲ್ಲಿ ಮಣ್ಣು ತಗೊಂಡು ಹೋದಾಗ ಅದು ಸರಿ ಸರಿ ಹೋಗುತ್ತೆ.
ಹ್ಮ್. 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 ಹ್ಮ್.
ಇದು ನಾವು ಇಲ್ಲಿಂದ ನಾಲ್ಕ ಮೂಲೆ ತಗೋದ್ರೆ ಒಂದು ಬುಟ್ಟಿ ತಗೊಂಡಿರೋದು ಅಷ್ಟೇ.
ಹಾ ಹಾ.
ಇದನ್ನ ಅಲ್ಲಿ ತಗೋಬಾರ್ದು, ಒಂದ್ ಕವರ್ಗೆ ಹಾಕೋ ತಗೋಬೇಕು ಮಂಡ್ಯಕ್ಕೆ.
ಹಾ. ಓಕೆ ಓಕೆ. ಸೊ ಬಂಧುಗಳೇ ನೋಡ್ಬೋದು ಈಗ ನಾವು ಇಲ್ಲಿ ಯಾವ ತರ ಗುಂಡಿ ಮಾಡ್ಬೇಕಣ್ಣ ಇದನ್ನ? ನಾರ್ಮಲ್.
ಸರ್ ಇಲ್ಲಿ ಈಗ ಒಂದು ಅರ್ಧ ಅಡಿ ಮಣ್ಣು ಗುಂಡಿ ತಗೋಬೇಕು.
ಹಾ, ನಾರ್ಮಲ್. ಹಾ.
ಅರ್ಧ ಅಡಿಯಿಂದ ನಾವು ಎಲ್ಲ ಆಕಾರದಲ್ಲಿ ಆ ಮಣ್ಣನ್ನು ಒಂದ್ ಸೈಡಿಂದ ಕೊಚ್ಕೋಬೇಕಾದ.
ಹ್ಮ್. ಹ್ಮ್. ಹ್ಮ್.
ಆ ಕೊಚ್ಕೊಂಡು ಆ ಮಣ್ಣು ತಗೊಂಡು ನಾವು ಅರ್ಧ ಅಡಿಯಿಂದ ಕೊಚ್ಕೊಂಡು ಆ ಮಣ್ಣು ತಗೊಂಡು ಹೋಗ್ಬೇಕು.
ಹ್ಮ್. ಹ್ಮ್.
ಈಗ ಮಣ್ಣು ಫಲವತ್ತವಾಗಿ ನಮ್ಗೆ ಗೊತ್ತಾಗ್ಬೇಕು ಅಂದ್ರೆ ಸೊ ಒಳಗಡೆ ಅಡಿಗೆ ಹೋಗ್ಲೇಬೇಕಲ್ವಾ?
ಅಡಿ ಅಂದ್ರೆ ಅಡಿಗೆ ಮಣ್ಣು ಬೇಕಿಲ್ಲ, ನಾವು ಸೈಡಲ್ಲಿ ಒಂದು ಮಣ್ಣ ಕೊಚ್ಕೊಂಡು ಈ ಮಣ್ಣನ್ನ ಅಲ್ಲಿಗೆ ಹಾಕಬೇಕು.
ಹಾ.
ಇಲ್ಲಿ ಕೊಚ್ಕೋಬೇಕಿದ ಮೇಲಿಂದ ಸ್ವಲ್ಪ ಸ್ವಲ್ಪ ಕೊಚ್ಕೋಬೇಕು.
ಹ್ಮ್ ಹ್ಮ್ ಹಾ ಹಾ ಓಕೆ.
ಕೊಚ್ಕೊಂಡು ಅದ ಮಣ್ಣು ಹಾಕಬೇಕಲ್ಲ, ಆಗ ಅಲ್ಲಿ ಹಾಕೊಳ್ಳಿ.
ಹಾ ಹಾ ಹಾ.
ಈಗ ಸಾಕು.
ಈಗ ಸಾಕ ಈಗ ಇಷ್ಟು ಕೆಳಗಡೆ? ಹ್ಮ್ ಹ್ಮ್ ಹ್ಮ್
ಇಲ್ಲಿಂದ ಒಂದು ಹೊಡ್ಕೊಳ್ಳಿ. ಈಗ ಫುಲ್ಲು ಒಂದೊಂದು ಸ್ವಲ್ಪ ಹೊತ್ಕೊಳ್ಳಿ, ಹೊಡ್ಕೊಂಡು
ಹ್ಮ್.
ಮೇಲಿಂದ ಬರ್ಬೇಕು ಮಣ್ಣು, ಕೆಳಗಂಟ್ವೆ ಅರ್ಧ ಅಡಿ ಗಂಟೆ ಹೊಡ್ಕೊಳ್ಳಿ ಅದ.
ಇಲ್ಲಿಂದನಾ? ಹಾ ಹಾ.
ಆ ಥರ ನಮ್ಮ ಮಣ್ಣು ಮೇಲಿಂದ ಅರ್ಧ ಅಡಿ ಗಂಟ ಹೊಡ್ಕೊಂಡಾಗ ನಮಗೆ ಕೆಳಗಿಂದ ಅರ್ಧ ಅಡಿ ಗಂಟು ಮಣ್ಣು ಎಷ್ಟು ಕಂಡುಹಿಡಿಬೋದು.
ಹ್ಮ್ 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 ಹ್ಮ್
ಸಾಕು ಬಿಡಿ.
ಹ್ಮ್. ಈಗ ನಾವು ಬರೀ ಮೇಲ್ಗಡೆದ್ ಮಾತ್ರ ತಗೊಂಡ್ ಹೋದಾಗ ಯಾವ ತರ ಪ್ರಾಬ್ಲಮ್ ಏನಾದ್ರು ಆಗುತ್ತಾ ಸರ್?
ಮೇಲ್ಗಡೆ ಅಂತಂದ್ರೆ ನಾವು ಗೊಬ್ಬರ ಹಾಕಿರ್ತೀವಿ, ಒಂದು ಇದಿರ್ತದೆ, ಆಗ ಜಾಸ್ತಿ ಇದು ತಗೊಳಲ್ಲ.
ಹ್ಮ್
ಈಗ ನಾವೇನ್ ಮಾಡ್ತೀವಿ, ಮೇಲ್ಗಡೆಗೆ ಒಂದು ಕೆಳಗಡೆ ಒಂದು ಪದರ ಇರೋದ್ರಿಂದ ಆ ಪದರಕ್ಕೂ ಮೇಲ್ಕ್ಕೂ ಹೊಂದಾಣಿಕೆ ಆಯ್ತದೆ.
ಹ್ಮ್ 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 ಹ್ಮ್
ಅದನ್ನ ಕಂಡುಹಿಡಿಬೋದಾಗ ಏನ್ ಗೊಬ್ಬರ ಶಾರ್ಟೇಜ್ ಆಗ್ತದೆ, ಗೊಬ್ಬರ ಯಾವ್ದಾಗ ಕೊಡ್ಬೇಕು ಅನ್ನೋದು ಆಗ ಗೊತ್ತಾಗುತ್ತೆ.
ಹ್ಮ್. ಓಕೆ, ಸೊ ಬಂಧುಗಳೇ ನೋಡ್ಬೋದು, ನೀವು ಮಣ್ಣನ್ನ ತಗೋಬೇಕು ಅಂದ ತಕ್ಷಣ ಬರೀ ಮೇಲ್ಗಡೆ ತಗೋಬೇಡಿ. ಆಮೇಲೆ ಆಳ ಜಾಸ್ತಿ ಅಂದ ತಕ್ಷಣ ಆಳನು ತಗೋಬಾರ್ದು.
ಆಳೆನು ತಗೋಬಾರ್ದು. ಒಂದು ಅರ್ಧ ಅಡಿ ಅಂದ್ರೆ ನಾವು ಒಂದು ಪದರನ ಮೇಲಿಂದ ಕೊಚ್ಕೋಬೇಕು.
ಹ್ಮ್
ಆ ಮೇಲಿಂದ ಕೆಳಗಂಟು ಹೋಗ್ಬೇಕು, ಆ ಮಣ್ಣು ತಗೋಬೇಕು.
ಹ್ಮ್
ಗುಂಡಿ ಗುಂಡಿಯಿಂದ ತಗೋಬೇಡಿ, ಮೇಲಿಂದ ಆ ಪದರ ಕಟ್ ಮಾಡ್ಕೊಂಡು ಹಾಕೋಬೇಕು.
ಹ್ಮ್ ಹ್ಮ್
ತೆಗಿ ತೆಗಿ, ಇನ್ನೊಂದ್ ಸ್ವಲ್ಪ ತೆಗೀರಿ, ತೆಗಿ ಇನ್ನೊಂದ್ ಸ್ವಲ್ಪ ತೆಗೀರಿ. ಹಂಗೆ ನೀವು ಈಗ ತೆಗಿಬೇಕು, ತೆಗಿತೀರಲ್ಲ ನೀವು.
ಹ್ಮ್
ಈಗ ಒಂದ್ ಸೈಡ್ ಒಂದೇ ಸೈಡ್ ಕತ್ತಿಸ್ಕೊಳ್ಳಿ, ಕತ್ತಿಸ್ಕೊಳ್ಳಿ ಒಂದೊಂದ್ ಸೈಡ್ ಆ ಥರ
ಹ್ಮ್ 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 ಹ್ಮ್.
ಹಾಕೊಳ್ಳಿ, ಒಳಕ್ ಹಾಕೊಳ್ಳಿ ಅದ.
ಸಾಕಲ್ಲ? ಹಾ.
ಈಗ ಅದೇ ಸೇಮ್ ಸೇಮ್ ಹಂಗೆ ಮೇಲಿಂದ ಕೆಳಕ್ ಬರ್ಬೇಕು ಮಣ್ಣು.
ಹ್ಮ್. ಹಾ ಹಾ ಹಾ.
ಯಾಕೆಂದ್ರೆ ಮೇಲಿಂದು ಕೆಳಗಿಂದು ಮಧ್ಯದ ಎಲ್ಲ ಸೇರ್ಕತ್ತದಾಗ, ಆಗ ಸೇರ್ಕೊಂಡಾಗ ಸಾಕಾಗುತ್ತೆ.
ಹ್ಮ್ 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 ಹ್ಮ್. ಸೊ ನಾವ್ ಈಗ ಎರಡನೇ ಸಾರಿ ತಗೊಳ್ತಾ ಇರೋದು ಮಣ್ಣಿದು. ಸೊ ಬಂಧುಗಳು ನೋಡ್ಬೋದು, ಮೊದಲನೇ ಸಾರಿ ತಗೊಂಡಿರೋದು ಕೂಡ ಅಲ್ಲಿ ಹಾಕಿದೀವಿ ಕವರ್ ಮೇಲೆ. ಅದ್ರ ಜೊತೆಗೆ ಎರಡನೇ ಸಾರಿ ತಗೊಳ್ತಾ ಇದೀವಿ. ಇನ್ನೊಂದ್ ಸಾರಿನೂ ಈಗ ನೆಕ್ಸ್ಟ್ ತಗೊಂಡು ಟೋಟಲ್ 3 ರಿಂದ 4 ಸಾರಿ ತಗೋಬೋದಾ?
ನಾಲ್ಕು ಸರಿ ನಾಲ್ಕು ನಾಲ್ಕು ಮೂಲೆಯಲ್ಲೂ ತೆಗಿಬೇಕು.
ಹಾ, ಓಕೆ. ನಾವೀಗ ಆ ಕಡೆಯಿಂದ ಈ ಕಡೆ ಬಂದಿದೀವಿ. ಸೊ ನೆಕ್ಸ್ಟ್ ಆ ಕಡೆ ಹೋಗುವ ಸರ್ ಈಗ.
ಸರಿ ಆಯ್ತು ಬನ್ನಿ.
ಸರ್, ಇದೀಗ ಎಷ್ಟು ಎಕರೆ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಾ?
ಹೌದು, ಯಾಕೆಂದ್ರೆ ನಾವು 2 ಎಕರೆ ಇದೆ ಅಂತ ತಿಳ್ಕೊಂಡು 2 ಎಕರೆಗೂ ಅಷ್ಟೇ.
ಹಾ ಹಾ ಹಾ
ನಾವು ಎಲ್ಲಿ ಗಿಡ ಡೆವಲಪ್ ಇಲ್ವೋ ಅಲ್ಲೊಂದು ತೆಗ್ಕೋಬೋದು.
ಹಾ ಹಾ.
ಮತ್ತೆ ನಾಲ್ಕು ಕಡೆನೂ ಹೋಗಿ ತಗೋಬೇಕು. ಡೆವಲಪ್ಮೆಂಟ್ ಎಲ್ಲಿ ಅಲ್ಲೊಂದು ತಗೊಮ್ಮ, ಆ ಥರ ಮಾಡಿದ್ರೆ ಬೆಸ್ಟು.
ಹ್ಮ್ ಹ್ಮ್
ಯಾಕೆ ನಾಲ್ಕ ಮೂಲೆ ತಗೊಳ್ಳಿ ಅಂತ ಹೇಳ್ತೀವಿ, ನಾಲ್ಕ ಮೂಲೆಗಿಂತ ಎಲ್ಲಿ ಡೆವಲಪ್ಮೆಂಟ್ ಬೆಳೀತಾ ಇಲ್ವೋ ಅಲ್ಲೊಂದು ಮೂಲೆ ತಗೊಂಡಾಗ ಅದಕ್ಕೂ ಪರೀಕ್ಷೆ ಸಿಗ್ತದೆ.
ಹ್ಮ್ ಹ್ಮ್. Okay okay.
ಸರ್, ಇದು ಸಮದಟ್ಟು ಮಾಡ್ಕೊಬಿಟ್ಟು 4 ಭಾಗ ಮಾಡ್ಕೋಬೇಕು.
ಹಾ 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 ಓಕೆ.
ಆಮೇಲೆ ಮಣ್ಣು ಇಂಟೆ ಎಲ್ಲ ಹೊರ್ಕೊಂಡ್ಬೇಕು. ಹೊರ್ಕೊಂಡಾದ್ಮೇಲೆ 4 ಸಮದಟ್ಟು ಮಾಡ್ಕೊಂಡು 4 ಭಾಗ ಮಾಡ್ಕೋಬೇಕಿದ.
ಹ್ಮ್ ಹ್ಮ್ ಸರ್, ಇದನ್ನ ನೆರಳಲ್ಲೇ ಒಣಗಿಸ್ಬೇಕಾ?
ನಳ್ಳಲ್ಲೇ ಒಣಗಿಸ್ಬೇಕು. ಒಂದ್ 2 ದಿವಸ ಒಣಗಿಸ್ಬಿಟ್ಟು ಮೂರನೇ ದಿವಸಕ್ಕೆ ತಗೋದ್ರೆ ನೀಟಾಗಿ ಇರ್ತದೆ.
ಹ್ಮ್ ಹ್ಮ್ ಓಕೆ.
ಯಾಕೆಂದ್ರೆ ತೇವಾಂಶ ಇದ್ರೆ ಅದೆಲ್ಲ ಅವಾಯ್ಡ್ ಆಯ್ತದೆ. ಒಣ ಮಣ್ಣಾದಾಗ ಅಲ್ಲಿಗೆ ಪರೀಕ್ಷೆಗೆ ಸರಿ ಹೋಗುತ್ತೆ.
ಹ್ಮ್ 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 ಈ ತರ ಮಾಡ್ಬೇಕಾ?
ಈ ತರ ಮಾಡ್ಕೊಂಡು 4 ಭಾಗ ಮಾಡ್ಕೋಬೇಕಿದ.
ಹ್ಮ್ ಹ್ಮ್ ಹ್ಮ್
4 ಭಾಗ ಅಂದ್ರೆ ಈ ತರ ಮಾಡ್ಕೋಬೇಕು. ಒಂದು ಭಾಗನ ನಾವು ಮಣ್ಣ ತಕೊಂಡು ಇದನ್ನ ತಳ್ಕೋಬೇಕತ್ತ.
ಈ ಮೂರು ಭಾಗನೂ ತೆಗೆದ್ಬಿಡೋದಾ?
ತೆಗೆದು ಬಿಡ್ಬೋದು.
ಹಾ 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 ಓಕೆ ಓಕೆ. ಇದನ್ನ ನೀಟಾಗಿ ಮಿಕ್ಸ್ ಮಾಡಿದ್ದು ಈಗ ಎಲ್ಲಾ ಕಡೆನೂ?
ಒಮ್ಮೆಗೆ ಮಾಡಿದ್ದು. ಈಗ ಅದೇನಾಗಿದೆ, ನಾವು ಒಂದು ಭಾಗ 4ರಲ್ಲಿ ಒಂದು ಭಾಗನ ಮಾಡಿದೀವಿ. ಇದನ್ನ ತಿರ್ಗಾ ಇನ್ನೊಂದು ಮಾಡ್ಕೋಬೇಕು.
ಹೋ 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 ಓಕೆ ಓಕೆ.
ಇನ್ನೊಂದು ಮಾಡ್ಕೊಂಡು ಇದನ್ನ 4 ಭಾಗ ಮಾಡ್ಕೋಬೇಕು. 4 ಭಾಗ ಮಾಡ್ಕೊಂಡು ಒಂದು ಭಾಗನ ನಾವು ಪರೀಕ್ಷೆಗೆ ತಗೋಬೇಕು. ಇದನ್ನ ತಳ್ಕೋಬೇಕು ಹಿಂದಕ್ಕೆ. ಇದನ್ನ ಕವರ್ಗೆ ಹಾಕೊಂಡು ಚೆಕಪ್ಗೆ ತಾವು ಕೊಟ್ಟಾಗ ಅವರು ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಯಾಕೆಂದ್ರೆ ಮಣ್ಣು ನಾಲ್ಕಾ ಮಣ್ಣು ಮಿಕ್ಸ್ ಆಯ್ತು. ಮಿಕ್ಸ್ ಆದಾಗ ಅದನ್ನ 4 ಭಾಗದಲ್ಲೂ ಎಲ್ಲಾ ತರ ಆಯ್ತು. ಈಗ ಒಂದು ಭಾಗ ನಾವು ತಗೊಂಡು ಹೋಗಿ ಪರೀಕ್ಷೆ ಕೊಟ್ರೆ ನೀಟಾಗಿ ಆಗುತ್ತೆ.
ಹ್ಮ್ ಹ್ಮ್ ಸೊ ರೈತ ಬಂಧುಗಳೇ ನೋಡ್ಬೋದು, ಭೂಮಿಯ ನಾಲ್ಕ್ ಕಡೆಯಿಂದ ಮಣ್ಣನ್ನ ತಗೊಬಂದು, ಸೊ ನಾವು ನಾಲ್ಕ್ ಕಡೆಯಿಂದ ತಗೊಬಂದಾಗ ಮಣ್ಣು ಜಾಸ್ತಿ ಇರುತ್ತೆ. ಒಂದ್ ಏನಿಲ್ಲ ಅಂದ್ರೆ ಒಂದ್ 5-6 ಕೆಜಿ ಇರುತ್ತೆ.
ಐದು
ಅದನ್ನ ನಾವು 4 ಭಾಗ ಮಾಡಿದಾಗ ನಮ್ಗೆ ಒಂದ್ ಅರ್ಧ ಕೆಜಿ, ಸ್ವಲ್ಪ ಇನ್ನೂ ಜಾಸ್ತಿನೂ ತಗೋಬಹುದು. ಅರ್ಧ ಕೆಜಿ ತಗೊಂಡ್ರೆ ಸಾಕಲ್ವಾ?
ಅರ್ಧ ಕೆಜಿ ಸಾಕಾಗುತ್ತೆ.
ಅರ್ಧ ಕೆಜಿ ತಗೊಂಡು ಈ ತರ ನೀವು ಕವರ್ಗೆ ಪ್ಯಾಕ್ ಮಾಡಿ ಇದ್ರ ಒಳಗಡೆ ನಿಮ್ಮ RTC number, ನಿಮ್ಮ ಊರು, ಆಮೇಲೆ ನಿಮ್ಮ ಮೊಬೈಲ್ ನಂಬರು, ಆಮೇಲೆ ನಿಮ್ಮ ಹೆಸರು ಈ ತರ ಬರ್ದ್ಬಿಟ್ಟು ಇಲ್ಲಿ ಅಂಟಿಸ್ಬಿಟ್ಟು ಇದನ್ನ ನೀವೇನಾದ್ರೂ ನಿಮ್ಮ ಹತ್ರದಲ್ಲಿರುವಂತ ಕೃಷಿ ಕೇಂದ್ರಕ್ಕಾಗಿರ್ಬೋದು, ಇಲ್ಲ ಅಂದ್ರ ಏನು ತೋಟಗಾರಿಕೆ ಇಲಾಖೆ ಇರುತ್ತೆ ಅಲ್ಲಾದ್ರೂ ಕೂಡ ನೀವು ಟೆಸ್ಟಿಂಗ್ ಮಾಡಿಸ್ಬೋದಲ್ವಾ ಸರ್?
ಹೌದು, ನಿಜ ಮಾಡ್ತಾರ, ಅಲ್ಲೂ ಮಾಡ್ತಾರೆ. ಬಟ್ ನಮ್ಗೆ ಬೇಗ ಸಿಗ್ಬೇಕು ಅಂದ್ರೆ ನಮ್ಮ ಮಂಡ್ಯದಲ್ಲಿ VC ಫಾರಮಲ್ಲಿ ಬೇಗ ಕೊಡ್ತಾರೆ ಅಲ್ಲಿ.
ಹ್ಮ್ ಹ್ಮ್ ಸೊ ಬಂಧುಗಳೇ, ನೀವೇನಾದ್ರೂ ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟವರಾಗಿದ್ರೆ ನೀವು ಮಂಡ್ಯದಲ್ಲಿ VC form ಅಂತ ಇದೆ, ಅಲ್ಲಿ ನೀವು ನಿಮ್ಮ ಮಣ್ಣನ್ನ ಟೆಸ್ಟಿಂಗ್ ಮಾಡಿಸಿ ನೀವು ಹೆಚ್ಚು ಆದಾಯ
ಮುಂದೆನೆ ನಾವು ರಾಸಾಯನಿಕ ಗೊಬ್ಬರ ಅವಾಯ್ಡ್ ಮಾಡಬೇಕು ಆದಾಗ ಈ ಮಣ್ಣು ಪರೀಕ್ಷೆ ಮಾಡಿದಾಗ ನಮ್ಗೆ ಸಾವಯವ ಗೊಬ್ಬರ ಮತ್ತೆ ಕೊಟ್ಟಿಗೆ ಗೊಬ್ಬರ ಹಾಕೊಂಡ್ರೆ ಯಾವ ತರ ಮಾಡಿದ್ರೆ ಮುಂದೆ ಬರ್ಬೋದು ಅನ್ನೋದಕ್ಕೆ ಈ ಮಣ್ಣು ಪರೀಕ್ಷೆನೇ ಆಧಾರ.
ತುಂಬಾ ಅವಶ್ಯಕತೆವಾಗಿದೆ. ಸೊ ಸರ್, ಈ ಮೂಲಕ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಮಣ್ಣಿನ ಪರೀಕ್ಷೆ ಮಾಡಿಸಿ ಆದಾಯ ಮಾಡಿ ಎಲ್ಲವನ್ನ ತಿಳ್ಕೊಳ್ಳಿ. ಯಾಕಂದ್ರೆ ಸರ್ಕಾರ ಸಿಕ್ಕಾಪಟ್ಟೆ ಸವಲತ್ತುಗಳನ್ನ ಮಾಡ್ತಾ ಇದೆ ಅಲ್ವಾ?
ಸರ್, ಈಗ ನಾವ್ ಹೇಳೋದು ಒಂದೇ, ಒಬ್ಬ ರೈತ ಈ ಇಂಗ್ಲಿಷ್ ಗೊಬ್ಬರ ಹಾಕೋದ್ಕಿಂತ ನಮ್ಮ ಕೊಟ್ಟಿಗೆ ಗೊಬ್ಬರ ಮತ್ತೆ ಸಾವಯವ ಗೊಬ್ಬರ ಅಂದ್ರೆ ಈಗೇನು ನಮ್ಮ ತೋಟಗಳಲ್ಲಿ ಬೆಳೆದಂತವ್ರು ಹಸಿರೆಳೆ ಗೊಬ್ಬರಗಳು ಇದೆ, ಅದನ್ನ ಒಂದು 3 ತಿಂಗಳು ಒಂದು ಕತ್ತರಿಸಿ ಒಂದು ಹಾಕಬಿಟ್ಟು ಆ ಗೊಬ್ಬರನೇ ಮೇಂಟೈನ್ ಮಾಡಿದ್ರೆ ನಮ್ಗೆ ಯೂರಿಯಾ ಆಗ್ಲಿ DAP ಆಗ್ಲಿ ಅವೇನು ಬೇಕಿರಲ್ಲ. ಇದೇ ಗೊಬ್ಬರದಲ್ಲಿ ನಾವು ಎಲ್ಲಾ ಗಿಡಗಳು ಫಲವತ್ತಾಗಿ ಮಾಡ್ಕೋಬಹುದು. ಆದಷ್ಟು ನೀವು ಯೂರಿಯಾ DAP ಆ ಉಪ್ಪು ಈ ಉಪ್ಪು ಅಂತೀರಿ, ಅವೆಲ್ಲ ಅವಾಯ್ಡ್ ಮಾಡ್ಕೊಂಡು ಈ ಸಾವಯವದಲ್ಲಿ ಬೆಳೆಗ್ ಬೆಳೀರಿ. ನಾವು ಬೆಳೆದು ತೋರಿಸ್ತಾ ಇದೀವಿ, ಮುಂದೆನು ನೀವು ಎಲ್ಲಾ ತರ ಮಾಡ್ಕೊಳ್ಳಿ ಅಂತ ನಾನು ರೈತರಿಗೆ ಒಂದು ಮನದಟ್ಟು ಹೇಳ್ತಾ ಇದ್ದೀನಿ.
ಓಕೆ, ಸೊ ರೈತ ಬಂಧುಗಳೇ ನೋಡ್ಬೋದು, ಸಾವಯವ ಕೃಷಿಯಲ್ಲಿ ಲಾಭ ಇಲ್ಲ ಅಂತ ನೀವೇನ್ ಹೇಳ್ತಾ ಇದ್ರಿ, ಏನೋ ಬೇರೆಯವರೆಲ್ಲ ಹೇಳ್ತಾ ಇದ್ರೆ ಸಾವಯವ ಕೃಷಿ ಲಾಭ ಆಗಲ್ಲ, ಬರೀ ಮನೆಗ್ ಮಾತ್ರ ತಿನ್ನಕ್ಕಾಗತ್ತೆ ಅಂತ, ಅದೆಲ್ಲವೂ ಕೂಡ ಸುಳ್ಳು. ಊಹಾಪೋಹಗಳನ್ನ ನಂಬೇಡಿ. ಆದ್ರೆ ಎಷ್ಟು ಸಾಧ್ಯನೋ ಅಷ್ಟು ಮಣ್ಣನ್ನ ಫಲವತ್ತವಾಗಿ ಇರಿಸ್ಕೊಳ್ಳೋಕೆ ನಾವು ಸಾವಯವ ಕೃಷಿಯನ್ನ ಮಾಡ್ಲೇಬಹುದು.
ಸಾವಯವ ಕೃಷಿ ಮಾಡ್ಲೇಬೇಕು, ಮಾಡಿದಾಗೆ ಫಲವತ್ತಾಗಿ ಬಂದೇ ಬರ್ತದೆ.
ಯಾಕಂದ್ರೆ ಒಂದೇ ಬರುತ್ತೆ. ಯಾಕಂದ್ರೆ ಒಂದೇ ದಿನಕ್ಕೆ ಆಗಲ್ಲ, ಇದು ಆಗಲ್ಲ ಅಲ್ವಾ ಸರ್? ಇದು
ಒಂದೇ ರಿಸ್ಕ್ ಆಗಲ್ಲ, ಅಂತಂತ ಅಂತಂತ ಚೇಂಜ್ ಆಗ್ತಾ ಇರ್ತದೆ.
ಹೌದು.
ಆ ಚೇಂಜ್ ನಾವು ಮಾಡಿದಷ್ಟು ಹಿಂದೆ ನಮ್ಮ 34 ವರ್ಷದ ಹಿಂದೆ ಯಾವ ಇಂಗ್ಲಿಷ್ ಗೊಬ್ಬರ ಇಲ್ಲ, ಯೂರಿಯಾನು ಇಲ್ಲ, ಈ ಗೊಬ್ಬರನೇ ಅತಿ ಹೆಚ್ಚಾಗಿ ಬೆಳೆದು ಈಗ ಹೆಸರು ಮಾಡ್ತಿದ್ರು ರೈತರುಗಳು.
ಹೌದು ಹೌದೌದು.
ಅದೇ ಸೇಮ್ ಬಂದಾಗ ಈ ಇಂಗ್ಲಿಷ್ ಗೊಬ್ಬರ ಬಿಟ್ಟೋಯ್ತದೆ, ಮಾಡ್ಬೋದು ಅದು.
ಓಕೆ, ಸೊ ಬಂಧುಗಳೇ ನೋಡ್ಬೋದು, ನೀವು ರಾಸಾಯನಿಕಗಳಿಗೆ ಹೋಗಿ ಬಟ್ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾಡ್ಕೊಂಡು ಇಳುವರಿಯನ್ನ ಮಾಡಿ ಒಂದು ಲಾಭನ ಮಾಡಿ ಅಂತ ನಮಗೆ ಮಣ್ಣಿನ ಪರೀಕ್ಷೆಯ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ಕೊಟ್ಟಂತ ಡಾಕ್ಟರ್ ದೇವರಾಜ್ ಸರ್ಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಕಡೆಯಿಂದ ಹಾಗೂ ಕರ್ನಾಟಕದ ಏನು ರೈತ ಸಂಘ ಇದೆ ಅವ್ರ ಕಡೆಯಿಂದ ಹಾಗೂ ಪ್ರತಿಯೊಬ್ಬರ ಕಡೆಯಿಂದಲೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ ಸರ್.
Thanks sir.
ತುಂಬಾ thank you sir, ನಮಗೊಂದು ಅವಕಾಶ ಕೊಟ್ಟು ಒಂದು ಮಣ್ಣಿನ ಪರೀಕ್ಷೆ ಹೇಗ್ ಮಾಡೋದು, ಹೇಗೆ ಮಾಡೋದ್ರಿಂದ ಏನ್ ಅನುಕೂಲ ಆಗುತ್ತೆ, ಈಗ ಯಾಕಂದ್ರೆ ನಾವು ಈ ತರ ಮಾಡೋದ್ರಿಂದ ಇನ್ನೊಬ್ಬ ರೈತರಿಗೆ ಅನುಕೂಲ ಆಗುತ್ತೆ.
ಇನ್ನೊಬ್ಬ ರೈತರಿಗೂ ಅನುಕೂಲ ಐತೆ. ಅವರು ಯಾವಾಗ ಯೂರಿಯಾ ಹಾಕೊಂಡು ಜೀವನ ಮಾಡ್ತಾ ಇರ್ತಾರೆ, 3 ತಿಂಗಳಿಗೆ ಎಲ್ಲಾ ಬೆಳೆ ಹುಳ ಹೊಡೆಯೋದು, ಕಳೆ ಜಾಸ್ತಿ ಆಗೋದು ಅವೆಲ್ಲ ಬರ್ತದೆ.
ಹ್ಮ್ ಹ್ಮ್
ಈ ಸಾವಯವದಲ್ಲಿ ಆದ್ರೆ ಕಳೆನೂ ಅವಾಯ್ಡ್ ಆಯ್ತದೆ, ಹುಳನೂ ಅವಾಯ್ಡ್ ಆಯ್ತದೆ, ಮೇಂಟೈನ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಓಕೆ.
ಔಷಧಿ ಹೊಡಿದೆ ನಿಲ್ಸ್ಬೋದು, ಆಗ
ಅಂದ್ರೆ ನಾವು ಔಷಧಿಗೆ ಖರ್ಚು ಮಾಡ್ಬೇಕಾಗಿರೋ ದುಡ್ಡು ಉಳಿತದೆ ನಮ್ಗೆ.
ಉಳಿತದೆ.
ಹಾ ಹಾ
ಮತ್ತೆ ಈಗ ನಾನು 6 ತಿಂಗಳು ಅಂತಿದ್ದು ವರ್ಷ ಬೆಳೆ ಬಾಳುವಂತ ಪದಾರ್ಥ ಆಯ್ತದೆ ಇದು.
ಹಾ ಹಾ ಹಾ
ಈ ನಾವ್ ಯಾವಾಗ ಯೂರಿಯಾ DAP ಅಂತ ಹಾಕೋದ್ವಾ 3 ತಿಂಗಳಿಗೆ ಅವು ಬಾಡೋಯ್ತದೆ, ಕಾಯಿಗಳು ಬಂದವೆಲ್ಲ ನಶಿಸಿ ಹೋಯ್ತವೆ.
ಹಾ ಹ್ಮ್ ಹಾ ಹಾ
ಈ ಸಾವಯವದಲ್ಲಿ ಮಾಡಿದ್ರೆ 6 ತಿಂಗಳದ್ದು ವರ್ಷಕ್ಕೆ ಹೋಯ್ತದೆ, ಉಳ್ಸ್ಕೊಬೋದು ನಾವು ಎಲ್ಲಾ ಪದಾರ್ಥಗಳನ್ನ.
ಹಾ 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 ಓಕೆ, ಅಂದ್ರೆ ನಾವು ಸಾವಯವ ಕೃಷಿಗೆ ಹೋದಾಗ ಆಯಸ್ಸು ಜಾಸ್ತಿ ಆಗುತ್ತೆ. ಈಗ ನಾವು ತೆಂಗಿನ ಮರ ನೆಟ್ಟಿದ್ರು ಅದ್ರದ್ದು ಕೂಡ ಆಯಸ್ಸು ಜಾಸ್ತಿ ಆಗುತ್ತೆ, ಅಡಿಕೆ ತೋಟ ಮಾಡಿದ್ರೆ ಅದ್ರದ್ದು ಕೂಡ ಆಯಸ್ಸು ಜಾಸ್ತಿ ಆಗುತ್ತೆ.
ಹೌದು
ನಾವೇನು ರಾಸಾಯನಿಕಗಳನ್ನ ಬಳಸ್ತೀವಿ ಅದು ಬೇಗ ಇಳುವರಿ ಬರುತ್ತೆ, ಬಟ್ ಬೇಗ ಹೊಂಟೋಗ್ಬಿಡುತ್ತೆ.
ಹೌದು, ನಿಜ.
ಆದ್ರೆ ನಾವು ಈಗ ನಮ್ಮ ಆರೋಗ್ಯ ಹೇಗೆ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಒಳ್ಳೊಳ್ಳೆ ಪದಾರ್ಥಗಳನ್ನ ತಿಂದ್ರೇನೆ ನಮ್ಮ ಆರೋಗ್ಯ ಹೇಗೆ ಚೆನ್ನಾಗಿರುತ್ತೋ ಅದೇ ರೀತಿ ನಾವು ಗಿಡ ಮರ ಸಸಿಗಳಿಗೂ ಕೂಡ ಕೊಟ್ಟಾಗ ಚೆನ್ನಾಗಿರುತ್ತೆ.
ಹಾ ಹೌದು,
ಈ ರೀತಿ ನೀವು ಸಾವಯವ ಗೊಬ್ಬರಗಳನ್ನ ಯೂಸ್ ಮಾಡೋದ್ರಿಂದ ಅಥವಾ ಸಾವಯವ ಕೃಷಿ ಮಾಡೋದ್ರಿಂದ ಅತ್ಯುತ್ತಮವಾದ ಲಾಭ ಮಾಡಬಹುದು ಅಂತ ಇಡೀ ಕರ್ನಾಟಕಕ್ಕೆ ತೋರಿಸ್ಕೊಟ್ಟಿದ್ದಾರೆ ನಮ್ ಡಾಕ್ಟರ್ ದೇವರಾಜ್ ಸರ್ ಅವರು. ಯಾಕಂದ್ರೆ ನಾವು ಏನೋ ಎಲ್ಲೋ ಯಾರೋ ಮಾಡಿಲ್ಲ, ಎಲ್ಲೋ ಇಲ್ವಲ್ಲ, ನಾವು ಹೇಳ್ತಾ ಇದೀವಿ ನಿಜ ಏನ್ ಸಂಗತಿ ಇದೆ. ಯಾಕಂದ್ರೆ ಇವ್ರಿಗೆ ಬಂದಿರುವಂತಹ ಅವಾರ್ಡ್ಗಳಾಗಿರ್ಬೋದು, ಡಾಕ್ಟರೇಟ್ ಪದವಿ ಕೂಡ ಬಂದಿದೆ ಇವ್ರಿಗೆ ಏನು ವಿಶ್ವವಿದ್ಯಾಲಯದಿಂದ. ಸುಮ್ನೆ ತಮಾಷೆ ಕೊಟ್ಬಿಡ್ತಾರ ಅಂದ್ರೆ ಚೆಕ್ ಮಾಡ್ತಾರೆ ನಿಮ್ಗೆ ಇಲ್ಲಿ ಗೌರ್ಮೆಂಟ್ ಅವ್ರು ಬಂದು ಚೆಕ್ ಮಾಡಿ ನೀವು ಮಾಡ್ತಾ ಇರೋದೆಲ್ಲವೂ ಕೂಡ ಸಾವಯವ ಕೃಷಿ ಅಂತ ಗೊತ್ತಾದ ಮೇಲೆನೆ ಅದೆಲ್ಲ ಮಾಡಿರೋದು ಅಂತ.
ಅದೆಲ್ಲ ಮಾಡಿರೋದು. ಅಂದ್ರೆ ನಮ್ದು ರೇಷ್ಮೆ ಇಲಾಖೆಯಿಂದ ಕೇಂದ್ರ ಸರ್ಕಾರನೇ ನಮ್ಮ ತೋಟಕ್ಕೆ ಬಂದಿದೆ.
ಹಾ ಹಾ ಹಾ
ಈಗ ಉದಾಹರಣೆ ಹೇಳ್ಬೇಕು ಅಂದ್ರೆ ಮಂಡ್ಯ ಡಿಪೋ ಅಂದ್ರೆ ನಾಗಮಂಗಲ ಡಿಪೋದಲ್ಲಿ ನನ್ನ NREG ಅಡಿಯಲ್ಲಿ ರೇಷ್ಮೆ ಇಲಾಖೆಯವರು ಕೇಂದ್ರ ಸರ್ಕಾರದಿಂದ 4 ಶೀಟಲ್ಲಿ ನಂದ ಅಡ್ವರ್ಟೈಸ್ ಹಾಕಿದ್ದಾರೆ.
ಹಾ ಹಾ ಹ್ಮ್ ಓಕೆ ಓಕೆ
NREGಲಿ ಈ ತರ ಮಾಡಿದ್ರೆ ಇಷ್ಟು ಲಾಭ ಇದೆ ಅನ್ನೋದ ಗೌರ್ಮೆಂಟ್ ಅಲ್ಲಿ ಹಾಕಿದ್ದಾರೆ.
ಹ್ಮ್
ನಮ್ಮ ಹಿಂದೆ ವಾಲ್ ಪೋಸ್ಟರ್ ಹಾಕಿದ್ದಾರೆ, ಬೇಕಾದ್ರೆ ಅಬ್ಸರ್ವ್ ಮಾಡಿ.
ಹ್ಮ್ ಹ್ಮ್ ಓಕೆ ಹಾ
ಆ ತರದಲ್ಲಿ ನಾವು ಬೆಳೆದಿದ್ದೀವಿ, ಸಾವಯವದಲ್ಲಿ ಬೆಳೀತಾ ಇರೋದ್ರಿಂದ ನಮ್ಗೆ ಒಳ್ಳೆ ಲಾಭ ಇದೆ, ಒಳ್ಳೆ ಪ್ರಾಫಿಟು ಬರ್ತಾ ಇದೆ
ಹೌದು. ಓಕೆ ಸರ್, ಈ ಮೂಲಕ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್. ಎಲ್ಲ ರೈತರಿಗೆ ಹೇಳೋದು ಒಂದೇ, ಸಾವಯವಕ್ಕೆ ಬನ್ನಿ, ಎಲ್ಲ ನಿಮ್ಮ ಇಂಗ್ಲಿಷ್ ಗೊಬ್ಬರಗಳು ನಿಲ್ಲಿಸಿ ಸಾವಯವದಲ್ಲಿ ಬಂದ್ರೆ ಅತಿ ಹೆಚ್ಚಾಗಿ ಬೆಳೆ ಬರ್ಬೋದು, ಇದು ಇಳುವರಿನೂ ಬರ್ತದೆ.
ಹ್ಮ್ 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 ಹ್ಮ್
ನೀವು ಆ ಕೆಲಸ ಮಾಡ್ಕೊ ಬನ್ನಿ. ಇವತ್ತು ಫಸ್ಟ್ ಡೇಟ್ಗೆ ನೀವು ಹಾಕ್ದಕ್ಕೆ ಇಳುವರಿ ಫಸ್ಟ್ ಬರಲ್ಲ, ಮುಂದೆ ಮುಂದೆ ಹೋಯ್ತಾ ಹೋಯ್ತಾ ಇಳುವರಿ ಜಾಸ್ತಿ ಬರ್ತದೆ.
ಹ್ಮ್ ಹ್ಮ್
ಆ ತರ ಟ್ರೈ ಮಾಡಿ, ಮುಂದೆ ನಿಮ್ಗೆ ಅನುಕೂಲ ಆಯ್ತದೆ.
ಹ್ಮ್ ಓಕೆ ಸರ್, ನಮಗೆ ಒಂದು ಸಮಯ ಕೊಟ್ಟು ಒಂದು ಈ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ತುಂಬ ಧನ್ಯವಾದಗಳು ಸರ್.
ಹಾಂ, thanks sir. Okay.
Thank you.